ನಮ್ಮವರು ಸ್ವತಂತ್ರ ಪೂರ್ವದಲ್ಲೇ ಎಲ್ರಿಗೂ ಸಹ ಸಮಾನತೆ ಬರಬೇಕು ಅಂತ ಹೇಳಿ ಮೀಸಲಾತಿಯನ್ನು ಕೊಟ್ಟಾಗಲೂ ಸಹ ಈ ಒಂದು ಶಕ್ತಿಗಳು ಅದರ ವಿರುದ್ಧವಾಗಿದ್ದಂಥದ್ದು. ಇವತ್ತು ಸಹ ಕಾಂಗ್ರೆಸ್ ಪಕ್ಷ ಏನು ನಮ್ಮ ನೆಚ್ಚಿನ ನಾಯಕರಾದ ರಾಹುಲ್ ಗಾಂಧಿ ಅವರು ಈ ದೇಶದಲ್ಲಿ ಜನಜಾಗೃತಿ ಮೂಡಿಸಿ ಜನಗಣತಿ ನಡಿಬೇಕು ಅಂತ ಹೇಳಿ ಏನು ಕರೆ ಕೊಟ್ಟಿದ್ದಾರೆ, ಅದರ ವಿರುದ್ಧವಾಗಿ ಅಪಪ್ರಚಾರವನ್ನು ಮಾಡ್ತಕ್ಕಂಥ ಜನ. ಸಂವಿಧಾನದ ಮೂಲಕ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ವಿರುದ್ಧ ಹೇಳಿಕೆಗಳನ್ನು ಕೊಡ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿದ್ದಾರೆ. ಮಹಾತ್ಮ ಗಾಂಧಿ ಅವರು ಸ್ವಾಭಿಮಾನ ಅಂತ ಬಂದಾಗ ಸ್ವಾಭಿಮಾನಕ್ಕೋಸ್ಕರ ಚರಕವನ್ನ ತಿರುಗಿಸಿ ಅಂತ ಹೇಳಿದ್ರು. ಗ್ರಾಮೀಣ ಪ್ರದೇಶದಲ್ಲಿ ಆರ್ಥಿಕ ಸ್ಥಿತಿ ಸುಧಾರಣೆ ಆಗ್ಬೇಕಂದ್ರೆ ಸರಳ ಆರ್ಥಿಕ ನೀತಿ ಬೇಕು ಅಂತ ಹೇಳಿದ್ರು. ಅದೇ ಕೋಮು ಸೌಹಾರ್ದತೆ ಇರಬೇಕು ಅಂತಾಗ ಅವ್ರನ್ನ ಗುಂಡಿಟ್ಕೊಂಡಂತ ನಾಥುರಾಮ್ ಗೋಡ್ಸೆ ಈ RSS ಭಾರತೀಯ ಜನತಾ ಪಾರ್ಟಿ ಜನಸಂಘದ ಕಾರ್ಯಕರ್ತ ಅಂತ ನಾವು ಯಾರು ಸಹ ಮರಿಬಾರ್ದು. ಆದ್ರಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ಯಡಿಯೂರಪ್ಪನವರು, ಬೂದಲಕೆರೆ ಸಿದ್ದಲಿಂಗಪ್ಪ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ರು. ಅವ್ರ ಜೊತೆ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಸರ್ಕಾರದ ವಿರುದ್ಧ ಪಾದಯಾತ್ರೆ ಹಮ್ಮಿಕೊಂಡಿರ್ತಕ್ಕಂಥವ್ರು ಇಡೀ ಪ್ರಪಂಚದಲ್ಲೇ ಕುಖ್ಯಾತಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರು ಆಪರೇಷನ್ ಕಮಲದ ಮೂಲಕ ಸರ್ಕಾರವನ್ನ ಕೆಡದಂತ ಮೊಟ್ಟ ಮೊದಲನೇ ಪ್ರಯೋಗ ಮಾಡಿದಂತ ಯಡಿಯೂರಪ್ಪನವರು ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ಭ್ರಷ್ಟಾಚಾರದ ಆಪಾದನೆ ಮಾಡತಕ್ಕಂಥದ್ದು ನೋಡಿದಾಗ ಎಷ್ಟು ಹಾಸ್ಯಾಸ್ಪದ ಅನ್ನೋದನ್ನ ನೀವು ಯೋಚನೆ ಮಾಡಿ. ಇದೇ ಯಡಿಯೂರಪ್ಪನವರು 2021ನೇ ಇಸ್ವಿನಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಈಗ ಮರಿ ಯಡಿಯೂರಪ್ಪ ಪಾದಯಾತ್ರೆ ಬರ್ತಾ ಇದ್ದಾರೆ. ಮರಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳು, ಡಿಫ್ಯಾಕ್ಟೋ ಮುಖ್ಯಮಂತ್ರಿ. ಮುಖ್ಯಮಂತ್ರಿಗಳು ಯಡಿಯೂರಪ್ಪನವ್ರಿಗೆ ಸಹಿ ಹಾಕಕ್ ಆಗ್ತಾ ಇರಲಿಲ್ಲ. ಅಬ್ಬಬ್ಬ ಅಂದ್ರೆ ಒಂದು 10 ಸಿಗ್ನೇಚರ್ ಮಾಡ್ಬೋದಿತ್ತು. ಆದ್ರೆ ಸಾವಿರಾರು ಪತ್ರಗಳಿಗೆ ಸಿಗ್ನೇಚರ್ ಯಾರು ಮಾಡಿದ್ದಾರೆ ಅಂತ ಯೋಚನೆ ಮಾಡಿ. ಮುಖ್ಯಮಂತ್ರಿಗಳಿದ್ದಿದ್ರೆ ಚೆನ್ನಾಗಿರೋದು, ಸರ್ಕಾರದ ಮಂತ್ರಿಗಳೆಲ್ಲ ಇದ್ದೀರಿ. 1920ರಿಂದ 21ರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಅವರ ಪತ್ರಗಳಿಗೆ ಯಾರು ಸಹಿ ಮಾಡಿದ್ದು ಅನ್ನೋದನ್ನ ನೀವು ತನಿಖೆ ಮಾಡಬೇಕಾಗತ್ತೆ. ಆ ಕರ್ತಗಳ ಸಿಗ್ನೇಚರ್ನ ನೀವು ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿನಲ್ಲಿ FSL ಅಂತಾರೆ, ಅದರಲ್ಲಿ ತನಿಖೆ ಮಾಡಿಸಿ ಎಷ್ಟು ಡೂಪ್ಲಿಕೇಟ್ ಸಿಗ್ನೇಚರು ವಿಜೇಂದ್ರ ಅವರು ಹಾಕಿದ್ದಾರೆ ಅಂತೇಳಿ ಸರ್ಕಾರದವರು ತನಿಖೆ ಮಾಡಬೇಕು ಅಂತೇಳಿ ನಾನು ಮಂತ್ರಿಗಳ ಮೂಲಕ ಮುಖ್ಯಮಂತ್ರಿಗಳ ಗಮನ ತರಲಿಕ್ಕೆ ಇಚ್ಛೆ ಬೀಳ್ತೇನೆ.
ನಮಗೆ ಕತೆ ಹೇಳ್ತಾ ಇದ್ದಾರೆ, ವಾಲ್ಮೀಕಿ ಹಗರಣ ಈಗಾಯ್ತು, ಮೂಡಾದಲ್ಲಿ ಈಗಾಯ್ತು ಅಂತ ಹೇಳಿ. ಹಗರಣದ ಪಿತಾಮಹ ವಿಜೇಂದ್ರ ಅವರ ಅಪ್ಪನ ಹೆಸರು ಯಾವುದೇ ಅಧಿಕಾರ ಇರಲಿಲ್ಲ ವಿಜೇಂದ್ರ ಅವರಿಗೆ, ಯಾವುದೇ ಅಧಿಕಾರ ಇರಲಿಲ್ಲ ವಿಜೇಂದ್ರ ಅವರಿಗೆ. ಅಧಿಕಾರ ಇಲ್ಲದೆ ಇರೋ ಸಂದರ್ಭದಲ್ಲಿ ಅವರ ಅಪ್ಪನ ಸಿಗ್ನೇಚರ್ ಹಾಕಿ ಟ್ರಾನ್ಸ್ಫರ್ ಆಗಲಿ, ಪೋಸ್ಟಿಂಗ್ ಆಗಲಿ, ಅಥವಾ ಎಲ್ಲವನ್ನು ಸಹ ಮಾಡಿದಂತ ಈ ಒಂದು ಯಡಿಯೂರಪ್ಪನವರ ಮಗ ಅವರ ಸಿಗ್ನೇಚರ್ ಅನ್ನು FSL ಮಾಡಿ ತನಿಖೆ ಮಾಡಿಸಿ ಎಷ್ಟು ಹಗರಣಗಳಾಗಿದೆ ಅನ್ನೋದು ನೀವು ಯೋಚನೆ ಮಾಡಬೇಕಾಗತ್ತೆ. ಆದ್ರಿಂದ ಬಂಧುಗಳ, ಬಹಳ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಭಾರತೀಯ ಜನತಾ ಪಾರ್ಟಿ, ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಮತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರ್ತಕ್ಕಂಥ ಯಡಿಯೂರಪ್ಪ ಆಗಲಿ, ಜನತಾದಳದಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರ ವಿರುದ್ಧ ಹೋರಾಟ ಮಾಡಲು ತಾವೆಲ್ಲರೂ ಸಹ ಇಲ್ಲಿ ಬಂದಿದ್ದೀರಿ. ತಾವು ಈ ಹೋರಾಟವನ್ನು ಮುಂದುವರಿಸಿಕೊಂಡು ಏನು ನಮ್ಮ ಪೂರ್ವಜರು ಈ ಒಂದು ಪವಿತ್ರವಾದ ದಿನದಂದು ನಮ್ಮೆಲ್ಲರಿಗೂ ಸಹ ಸ್ವತಂತ್ರವನ್ನು ಕೊಟ್ಟು ಎಲ್ಲರೂ ಸಹ ಸಮಾನರು, ಎಲ್ಲರಿಗೂ ಸಹ ಸಮಾನವಾದ ಅವಕಾಶ, ಎಲ್ಲರಿಗೂ ಸಹ ಸಮವಾದ ಬಾಳು ಅಂತ ಹೇಳಿ ಸ್ವತಂತ್ರವನ್ನು ಕೊಟ್ಟಿದ್ದಾರೆ. ಇದನ್ನು ಉಳಿಸ್ಕೊಂಡು ಹೋಗುವಂತ ಕೆಲಸ ನಾವೆಲ್ಲರೂ ಮಾಡೋಣ ಅಂತ ಹೇಳಿ ಈ ವೇದಿಕೆ ಮೂಲಕ ತಮ್ಮೆಲ್ಲರೂ ಸಹ ನಾನು ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.
Check check check.
ಸನ್ಮಾನ್ಯ ಹರಿಪ್ರಸಾದ್ ಸಾಹೇಬರಿಗೆ ಧನ್ಯವಾದಗಳು. ಈಗ ಸಭೆಯನ್ನು ಉದ್ದೇಶಿಸಿ ಕರ್ನಾಟಕ ಸರ್ಕಾರದ ವಸತಿ ಸಚಿವರಾದಂತ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಳ್ತಾನೆ. ದಯಮಾಡಿ ಎರಡನೇ ಲೈನಲ್ಲಿ ಕುಳಿತಿರ್ತಕ್ಕಂಥವ್ರು ಶಾಸಕರು ಬರ್ತಾ ಇದ್ದಾರೆ, ಶಾಸಕರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಯಾರು ಶಾಸಕರಲ್ಲ ದಯಮಾಡಿ ಹಿಂದಕ್ಕೆ ಹೋಗ್ಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀನಿ. ಮತ್ತೆ ಯಾರು PAಗಳು ಮತ್ತು ಗನ್ಮ್ಯಾನ್ಗಳಿದ್ದಾರೆ ದಯಮಾಡಿ ಎಲ್ಲ ವೇದಿಕೆಯನ್ನು ಬಿಟ್ಕೊಡ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನಿರುವ ಎಲ್ಲ ನಮ್ಮ ಪಕ್ಷದ ಮುಖಂಡ, ಇಲ್ಲಿಂದ ಆತ್ಮೀಯರೇ, ಮಾಧ್ಯಮ ಸ್ನೇಹಿತರೆ, ಇವತ್ತು ತಮಗೆಲ್ಲ ಗೊತ್ತೇ ಇದ್ದಂಗೆ ಇವತ್ತು ಮೈಸೂರಲ್ಲಿ ಬೃಹತ್ ಸಮಾವೇಶನ ಹಮ್ಮಿಕೊಂಡಿದ್ದೀವಿ. ಕಾರಣ ಅಂದ್ರೆ ಬಿಜೆಪಿ ಹಾಗೂ JDS ಅವರು ಪಾದಯಾತ್ರೆ ಮುಖಾಂತರ ನಾಳೆ ಮೈಸೂರು ಬರ್ತಾ ಇದ್ದಾರೆ. ಆ ಮೈಸೂರಿಗೆ ಕಾರಣ ಯಾವ ಕಾರಣಕ್ಕೆ ಬರ್ತಾ ಇದ್ದಾರೆ ತಮ್ಗೆಲ್ಲ ಗೊತ್ತಿರೋದೇ ವಿಚಾರ. ಮುಂಚೆ ಬಿಜೆಪಿ ಅವರು ಅಸೆಂಬ್ಲಿ ಚುನಾವಣೆ ಅಸೆಂಬ್ಲಿ ನಡೆಯುವಾಗ ಏನಪ್ಪ ಏನಂತೆ ನಮಗೆಲ್ಲ ಗೊತ್ತೇ ಇದ್ದಂಗೆ ಬಿಜೆಪಿ ಅವ್ರಿಗೆ ಯಾವ ಇಶ್ಯೂ ಇರಲಿಲ್ಲ. ಈ ಒಂದು ವರ್ಷದಲ್ಲಿ, ಒಂದು ವರ್ಷ 2 ತಿಂಗಳಲ್ಲಿ Siddaramaiah ಅವರು ಕೊಟ್ಟಿರೋದು ಒಳ್ಳೆ ಸರ್ಕಾರ ಅವರು ಸಹಿಸಕ್ಕೆ ಸಾಧ್ಯ ಆಗ್ತಾ ಇಲ್ಲ. ತಮಗೆಲ್ಲ ಗೊತ್ತೇ ಇದ್ದಂಗೆ ಬಿಜೆಪಿ ಅವರು ನಮ್ಮ Siddaramaiah ಅವರು 1 ವರ್ಷ 2 ತಿಂಗಳಲ್ಲಿ ಕೊಟ್ಟಿರೋದು ಸರ್ಕಾರ ಅವರು ಸಹಿಸಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಕಾರಣಕ್ಕೆ ಈಗ ಮೂಡ ಇಶ್ಯೂನ ತಗೊಂಡಿದೆ. ಮೂಡ ಬಗ್ಗೆ ನಾನು ಹೆಚ್ಚಾಗಿ ಏನು ಹೇಳಲ್ಲ, ತಮಗೆಲ್ಲ ಗೊತ್ತಿರೋದೇ ವಿಚಾರ. ಮೂಡ ಸೈಡ್ ಹೆಂಗ್ ಬಂತು, ಯಾರಿಂದ ಬಂತು, ಹೆಂಗ್ ಬಂತಂತ. 1935ರಲ್ಲಿ ದೇವರಾಜ್ ಅವ್ರ ತಂದೆಯವರು ಆಕ್ಷನ್ ಅಲ್ಲಿ ಆ ಸೈಡನ್ನ ಕೊಂಡ್ಕೊಂತಾರೆ, 1 ರೂಪಾಯಿ ಆಕ್ಷನ್ ತಗೊಂತಾರೆ. ಅದಾದ್ಮೇಲೆ ಅವ್ರು 3 ಜನ ಮಕ್ಳು ಇರ್ತಾರೆ. ದೇವರಾಜ್ ಅಂತ ಮಗನ್ಗೆ ಈ ಭಾಗ ಬರ್ತದೆ, 3 ಎಕರೆ 16 ಗುಂಟೆ ದೇವರಾಜ್ ಅವ್ರ ಮಗನ್ಗೆ ಆ ಭಾಗ ಬರ್ತದೆ. ಆ ಬಂದಾದ್ಮೇಲೆ 2010ರಲ್ಲಿ ಮಲ್ಲಿಕಾರ್ಜುನ Siddaramaiah ಅವರು ಬಾಮೈದವ್ರನ್ನ 2010ರಲ್ಲಿ ಮಲ್ಲಿಕಾರ್ಜುನ ಕೊಡ್ತಾರೆ. ಮಲ್ಲಿಕಾರ್ಜುನ ಕೊಟ್ಟಾದ್ಮೇಲೆ ಅವರು 2010ರಲ್ಲಿ ಅವ್ರ ಅಕ್ಕನ್ನ ಗಿಫ್ಟ್ ಮಾಡ್ತಾರೆ. ಅಕ್ಕನ್ ಗಿಫ್ಟ್ ಮಾಡ್ದಾದ್ಮೇಲೆ ಹಂಗೆ 2021ರಲ್ಲಿ ಅವ್ರಿಗೆ ಅಕ್ವೈರು ಮಾಡ್ಕೊಳ್ಳಲ್ಲ, ಈ ಜಗನ ಮೂಡಿ ಅವರು ಲೇಔಟ್ ಮಾಡಿ ಈ ಜಗನ ಬೇರೆಯವ್ರಿಗೆ ಹಂಚ್ಬಿಡ್ತಾರೆ. ಆಮೇಲೆ 2021ರಲ್ಲಿ ಮನೆ Siddaramaiah ಅವರು ಮುಖ್ಯಮಂತ್ರಿ ಇರಲ್ಲ, ಕಾಂಗ್ರೆಸ್ ಸರ್ಕಾರ ಇರಲ್ಲ, ಕಾಂಗ್ರೆಸ್ ಅವ್ರು ಬಿಜೆಪಿ ಸರ್ಕಾರದಲ್ಲೇನೆ 14 ಸೈಡ್ನ ಇದು ಇವ್ರಿಗೆ ಅನ್ಯಾಯ ಆಗಿದೆ ಅಂತ 14 ಸೈಡ್ನ ಕೊಡ್ತಾರೆ. ಬರೀ ಇವ್ರಿಗೆ ಮಾತ್ರ 14 ಸೈಡ್ ಇಲ್ಲ, ಟೋಟಲ್ 125 ಸೈಡ್ ಕೊಡ್ತಾರೆ. ಅದ್ರಲ್ಲಿ 14 ಸೈಡ್ ಮನೆಯ Siddaramaiah ಅವ್ರು ಕೊಡ್ತಾರೆ. ಇದು ತಾವೆಲ್ಲ ದಯಮಾಡಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಇಷ್ಟೆಲ್ಲ ಹೇಳ್ತಾರಲ್ಲ ಬಿಜೆಪಿ ಅವರು, ನಾಳೆ JDS ಅವರು ಬಿಜೆಪಿ ಅವರು ಬಂದಾದ್ಮೇಲೆ ತಾವು ಪ್ರಶ್ನೆನ ಒಂದು ಕೇಳಬೇಕಾಗ್ತದೆ. ನಾವು ಚುನಾವಣೆ ಟೈಮಲ್ಲಿ 5 ಗ್ಯಾರಂಟಿಯನ್ನ ನಾವು ಘೋಷಣೆ ಮಾಡಿದ್ವಿ. 5 ಗ್ಯಾರಂಟಿ ಘೋಷಣೆ ಮಾಡಿದಾದ್ಮೇಲೆ ಜನ ನಂಬಿಟ್ಟು 136 ಸೀಟ್ ನಮ್ಮನ್ನ ಗೆಲ್ಸ್ಕೊಟ್ಟು ನಾವು ಸರ್ಕಾರ ರಚನೆ ಮಾಡಿದ್ವಿ. ಸರ್ಕಾರ ಬಂದಿದ್ದು ಒಂದೇ ತಿಂಗಳಲ್ಲಿ ಈ 5 ಗ್ಯಾರಂಟಿಯನ್ನ ನಾವು ರಚನೆ ಮಾಡಿದ್ವಿ. ಇದೇ ವಿರೋಧ ಪಕ್ಷದವ್ರು ಏನಂದ್ರು, ಇದು ಗ್ಯಾರಂಟಿಗಳು ಲಾಗು ಮಾಡಕ್ ಸಾಧ್ಯ ಆಗಲ್ಲ, ಬರೇ ಚುನಾವಣೆ ಇವ್ರು ಭಾಷಣ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದವ್ರು ಹೇಳ್ತಾ ಇದ್ರು. ನಮ್ಮ ಸರ್ಕಾರ ಬಂದು ಒಂದೇ ತಿಂಗಳಲ್ಲಿ 5 ಗ್ಯಾರಂಟಿಯನ್ನ ಜಾರಿ ಮಾಡಿದ್ವಿ. ಅದಾದ್ಮೇಲೆ ಯಾವತ್ತು ನಾವು 6ನೇ ಗ್ಯಾರಂಟಿ ಅಂತ ಎಂದು ಹೇಳಿರ್ಲಿಲ್ಲ. 6ನೇ ಗ್ಯಾರಂಟಿ ಯಾವ್ದಪ್ಪ ಅಂದ್ರೆ, ಹಿಂದಿನ ಸರ್ಕಾರದಲ್ಲಿ Siddaramaiah ಅವರು ಮುಖ್ಯಮಂತ್ರಿ ಇರುವಾಗ 2014, 15, 16, 17, 18ರಲ್ಲಿ ಸ್ಲಮ್ ಬೋರ್ಡ್ಗೆ ಮತ್ತೆ ರಾಜೀವ್ ಗಾಂಧಿ HP ಸ್ಕೀಮ್ಗೆ 2,30,000 ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು ಹಿಂದಿನ ಸರ್ಕಾರದಲ್ಲಿ Siddaramaiah ಅವರು ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಮಾಡಿದ್ದು. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿಜೆಪಿ ಸರ್ಕಾರ ಬಂತು, ಅವ್ರು ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೆನೂ ಕೊಡಕ್ಕೆ ಸಾಧ್ಯ ಆಗಲ್ಲ.
ಸಾಧ್ಯ ಆಗಿಲ್ಲ. ಕಾರಣ ಅಂದ್ರೆ ಒಂದ್ ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. ಕೇಂದ್ರ ಸರ್ಕಾರದಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು 1.5 ಲಕ್ಷ ಕೊಡ್ತಾರೆ. ರಾಜ್ಯ ಸರ್ಕಾರದಿಂದ ಜನರಲ್ಗೆ 1,20,000, SC ST ಇದ್ರೆ 2 ಲಕ್ಷ ಕೊಡ್ತಾರೆ. ಒಟ್ಟಾಗಿ ಆವ್ರೇಜ್ ತಗೊಂಡ್ರೆ 1.5 ಲಕ್ಷ ಮತ್ತೆ 1.5 ಲಕ್ಷ 3 ಲಕ್ಷ ಆಗ್ತದೆ. 7.5 ಲಕ್ಷದಲ್ಲಿ 3 ಲಕ್ಷ ಹೋದ್ರೆ ಉಳಿಯೋದು 4.5 ಲಕ್ಷ. ಬೆನಿಫಿಷರಿ ಎಲ್ಲಿಂದ ಕಟ್ಟಕ್ ಸಾಧ್ಯ, ಎಲ್ಲಿಂದ ಕೊಡಕ್ ಸಾಧ್ಯ? ನಾನು ಉಸ್ತುವಾರಿ ಮಂತ್ರಿ ಆದ್ಮೇಲೆ, ನಾನು ಮುಖ್ಯಮಂತ್ರಿ ಬಂದಿಗೆ ಉಪಮುಖ್ಯಮಂತ್ರಿಗಳಿಗೆ ಹೆಂಗೋಪ ಹೋಗಿ ಕೇಳಿದ್ದು, ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಲ್ಲ. ಟೋಟಲ್ ಬೆನಿಫಿಷರಿ ಪೇಮೆಂಟ್ ಕಟ್ಟಬೇಕಾಗಿತ್ತು 7,400 ಕೋಟಿ, ಅದ್ರಲ್ಲಿ ಬರೇ 310 ಕೋಟಿ ಬೆನಿಫಿಷರಿ ಪೇಮೆಂಟ್ ಅನ್ನ ಕಟ್ಟಿದ್ರು. ಏನಕ್ಕಂದ್ರೆ ಬಡವ್ರ ಪಾಪ ಬೆನಿಫಿಷರಿ ಪೇಮೆಂಟ್ ಕಟ್ಟಕ್ ಸಾಧ್ಯ ಆಗಲ್ಲ. ಆ ಕಾರಣಕ್ಕೆ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ನಾನು, ಸರ್ ನಿಮ್ಮ ಕಾಲದಲ್ಲಿ ಹಿಂದಿನ ಸರ್ಕಾರದಲ್ಲಿ ಈ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಅದಾದ್ಮೇಲೆ ಒಂದ್ ಮನೆನೂ ಸ್ಯಾಂಕ್ಷನ್ ಆಗಿಲ್ಲ, ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಲ್ಲ, ಬಡವರು ಈ ಬೆನಿಫಿಷರಿ ಪೇಮೆಂಟ್ ಕೊಡಕ್ ಸಾಧ್ಯ ಆಗಲ್ಲ ಸರ್, ದಯಮಾಡಿ ನಾವು ಸರ್ಕಾರ ವತಿಯಿಂದನೇ ಕೊಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ದಾದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡು 7,400 ಕೋಟಿ ನಾನೇ ಕೊಡ್ತೀನಿ ಕಣೋ, ಈ ಬಡವ್ರಿಗೆ ಮನೆ ಕಂಪ್ಲೀಟ್ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಜನವರಿಯಲ್ಲಿ ಕ್ಯಾಬಿನೆಟ್ ಅಲ್ಲಿ ತಂದು 500 ಕೋಟಿ ಅಪ್ರೂವ್ ಮಾಡಿದ ಕಾರಣಕ್ಕೆ ಈ ಫೆಬ್ರವರಿ, ಈ ತಿಂಗಳು, ಈ ವರ್ಷ ಫೆಬ್ರವರಿಯಲ್ಲಿ 36,789 ಮನೆಗಳು ಕೊಟ್ವಿ. ಏನಕ್ಕೆ ಬಿಜೆಪಿ ಅವ್ರು ಕೊಡಕ್ ಸಾಧ್ಯ ಆಗಿಲ್ಲ, ಏನಕ್ಕೆ ಜನತಾದಳ ಅವ್ರು ಕೊಡಕ್ ಸಾಧ್ಯ ಆಗಿಲ್ಲ? ಬರೀ ಕಾಂಗ್ರೆಸ್ ಅವ್ರಿಗೇನ ಬಡವ್ರ ಬಗ್ಗೆ ಕಾಲೇಜ್ ಇದೆ ಅಂತ ಅವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಾಳೆ ಬಿಜೆಪಿ ಅವ್ರು ಬರ್ತಾ ಇದ್ದಾರೆ, ಬಿಜೆಪಿ ಅವ್ರು ಬಂದ್ರೆ ಕೇಳ್ಬೇಕು. ಮಾನ್ಯ ಕುಮಾರಸ್ವಾಮಿ ಅವರು ಜನತಾದಳ ಅವರು ಜೊತೆಯಲ್ಲಿ ಬರ್ತಾ ಇದ್ದಾರೆ. ಹಿಂದಿನ ಸರ್ಕಾರದಲ್ಲಿ Siddaramaiah ಅವರು ಮುಖ್ಯಮಂತ್ರಿ ಇರುವಾಗ ಹಿಂದಿನ ಸರ್ಕಾರದಲ್ಲಿ ಮಂಡ್ಯ ಜಿಲ್ಲೆಗೆ ಟೋಟಲ್ ಮನೆಗಳು ಸ್ಯಾಂಕ್ಷನ್ ಮಾಡಿರೋದು 35,411 ಮನೆ ಸ್ಯಾಂಕ್ಷನ್ ಆಗಿತ್ತು. ಎಲ್ಲಿ? ಮಂಡ್ಯ ಜಿಲ್ಲೆಗೆ. Siddaramaiah ಸಮ್ಮಿಶ್ರ ಸರ್ಕಾರ ಬಂತು, ಬಿಜೆಪಿ ಸರ್ಕಾರ ಬಂದಾದ್ಮೇಲೆ ಬರೇ 630 ಮನೆಗಳು ಸ್ಯಾಂಕ್ಷನ್ ಮಾಡಿದ್ದಾರೆ. ಹಾಗಾಗಿ ಮೈಸೂರು ನಾನು ಹೇಳ್ತೀನಿ, ತಾವು ಈ ಪ್ರಶ್ನೆ ಕೇಳಲೇಬೇಕು ನಾಳೆ ಬಿಜೆಪಿ ಅವ್ರನ್ನ, JDS ಅವ್ರನ್ನ. ಹಿಂದಿನ ಸರ್ಕಾರದಲ್ಲಿ Siddaramaiah ಅವರು ಮುಖ್ಯಮಂತ್ರಿ ಇರುವಾಗ 2013ರಿಂದ ಹಿಡ್ಕೊಂಡು 2017ರವರೆಗೂ 1,03,366 ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು. ಅದಾದ್ಮೇಲೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದ್ರು ಒಂದು ವರ್ಷ, ಆಮೇಲೆ ಬಿಜೆಪಿ ಸರ್ಕಾರ 4 ವರ್ಷ ಆಯ್ತು. ಅವ್ರ ಅವಧಿಯಲ್ಲಿ ಬರೇ 1,847 ಮನೆ ಕೊಟ್ಟಿದ್ದಾರೆ. ಅಂದ್ರೆ ಮನೆಗಳನ್ನು ಕೊಟ್ಟಿಲ್ಲ. ಅವ್ರನ್ನ ಪ್ರಶ್ನೆ ತಾವು ಕೇಳಬೇಕಾಗ್ತದೆ. ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೊಂಡು ಬೇರೆ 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 ಸಚಿವರು ಮಾತಾಡ್ಬೇಕಾಗ್ತದೆ, ಮಂತ್ರಿಗಳನ್ನು ಮಾತಾಡ್ಬೇಕಾಗ್ತದೆ. ನಾನು ಹೆಚ್ಚಾಗಿ ಮಾತಾಡೋವಾಗ ತಮಗೆಲ್ಲ ದಯಮಾಡಿ ಅವ್ರು ಬಂದ್ರೆ ಯಾವ ಕಾರಣಕ್ಕೆ ತಾವು ಪಾದಯಾತ್ರೆ ಮಾಡ್ತಿದ್ರೆ ಅಂತ ಕೇಳ್ಬೇಕಂತ ಹೇಳ್ಬಿಟ್ಟು ನನ್ಗೆ ಎರಡು ಮಾತಾಡೋಕೆ ಅವಕಾಶ ಕೊಟ್ಟು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರಿಗೆ ಧನ್ಯವಾದಗಳು. ಈಗ ಸಭೆಯನ್ನು ಉದ್ದೇಶಿಸಿ ಕರ್ನಾಟಕ ಸರ್ಕಾರದ ಅರಣ್ಯ ಸಚಿವರಾದಂತ ಸನ್ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬರು ಮಾತನಾಡಬೇಕು ಅಂತೇಳಿ ಮನವಿಯನ್ನು ಮಾಡಿಕೊಳ್ತಾನೆ.
ಕ್ವಿಟ್ ಇಂಡಿಯಾ ಚಳವಳಿ ದಿನಾಚರಣೆ ಇವತ್ತು ಮಹಾತ್ಮ ಗಾಂಧೀಜಿಯವರನ್ನ ನೆನೆಸ್ಕೊಳ್ಳಬೇಕು.
ದಯಮಾಡಿ ಪೊಲೀಸ್ನವರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ, ಕಾರ್ಯಕರ್ತರು ಬರೋದಕ್ಕೆ ದಯಮಾಡಿ ಅಲ್ಲಿ ತಡೆ ಮಾಡ್ತಾ ಇದ್ದಾರೆ ಅಂತೇಳಿ, ಹಾಗೂ ಬರ್ತಾ ಇರ್ತಕ್ಕಂಥ ಕಾರ್ಯಕರ್ತನ ವೇದಿಕೆಯ ಬಲಭಾಗದಲ್ಲಿ VIP pass ಅಂತ ಕೊಟ್ಟಿದ್ದೀವಿ, ಅಲ್ಲಿಗೆ ಎಲ್ಲರನ್ನು ಕೂಡ ಬಿಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಪೊಲೀಸ್ ಇಲಾಖೆಗೆ ಜಿಲ್ಲಾ ಕಾಂಗ್ರೆಸ್ ಇಂದ ಒಂದು ಕೋರಿಕೆ. ಈ ಜಾಗದ ಎಡಭಾಗದಲ್ಲಿ ಮಹಾರಾಜ ಕಾಲೇಜ್ ಕಾಲೇಜ್ಗೆ ಹೋಗುವಂತ ಎಡಭಾಗದ ಗೇಟು ಮತ್ತೆ ರಾಮಸ್ವಾಮಿ ಸರ್ಕಲ್ನಿಂದ ಬರುವಂತ ಜನತಾ ಮಹಾರಾಜ ಹಾಸ್ಟೆಲ್ನ ಗೇಟು, ಇವೆರಡೂ ಗೇಟನ್ನ ಪೊಲೀಸ್ ಇಲಾಖೆ ಕಾರ್ಯಕರ್ತರು ಅಭಿಮಾನಿಗಳು ಬರೋದಕ್ಕೆ ಪೂರ್ಣ ಪ್ರಮಾಣದ ಅವಕಾಶ ಮಾಡಬೇಕು. ತಾವು ಎಡಭಾಗದ ಗೇಟನ್ನು ಮಾತ್ರ ಕ್ಲೋಸ್ ಮಾಡಿದ್ರಿ, ಬಲಭಾಗದ ಗೇಟು ಎಡಭಾಗದ ಗೇಟು ದಯವಿಟ್ಟು ಅದನ್ನ ಮಾನ್ಯ ಪೊಲೀಸ್ ಅಧಿಕಾರಿಗಳು ತೆರವು ಮಾಡಬೇಕು, ಅದನ್ನ ಕ್ಲೋಸ್ ಮಾಡಬಾರ್ದು ಅಂತ ಹೇಳಿ ನಾನು ಅತ್ಯಂತ ಗೌರವದಿಂದ ಪೊಲೀಸ್ ಇಲಾಖೆಗೆ ವಿನಂತಿ ಮಾಡ್ತಾ ಇದ್ದೀನಿ. ಇಲ್ಲಿ ಮಹಾರಾಜ ಹಾಸ್ಟೆಲ್ ಏನಿದೆ, ಮಹಾರಾಜ ಹಾಸ್ಟೆಲ್ ಬಲಭಾಗದಲ್ಲಿ ಒಂದು ದೊಡ್ಡ ಮಟ್ಟದ ಗೇಟ್ ಇದೆ. ಆ ಗೇಟ್ನ ತಾವು ಪೊಲೀಸ್ ಇಲಾಖೆಯವರು ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಬರೋದಕ್ಕೆ ನೀವು ಓಪನ್ ಮಾಡಬೇಕು. ಎಡಭಾಗದಲ್ಲಿ ಮಹಾರಾಜ ಕಾಲೇಜ್ಗೆ ಹೋಗೋ ಸಂದರ್ಭದಲ್ಲಿ ಒಂದು ಎಡಭಾಗದ ಗೇಟ್ ಇದೆ, ಅಲ್ಲಿ ಆ ಗೇಟನ್ನು ಕೂಡ ತಾವು VIPಗಳಿಗೆ ಮಾತ್ರ ಅವಕಾಶ ಕೊಟ್ಟಿದ್ರಿ. ಅದು VIPಗಳು ಬರಲಿ ಮತ್ತೆ ಕಾರ್ಯಕರ್ತರು ಬರಬೇಕು ಅಂತ ದಯವಿಟ್ಟು ದಯವಿಟ್ಟು ಪೊಲೀಸ್ ಇಲಾಖೆಗೆ ನಾನು ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೀನಿ.
ದಯಮಾಡಿ ಇಲ್ಲಿ ಮುಂದೆ ಕುಳಿತಿರ್ತಕ್ಕಂಥವ್ರು ಮಾಧ್ಯಮದವರಿಗೆ ಅವಕಾಶ ಮಾಡಿಕೊಡ್ಬೇಕು. ನಮ್ಮ ಕಾರ್ಯಕರ್ತರು ಯಾರು ಕುಳಿತಿದ್ದೀರಾ ದಯಮಾಡಿ ಒಂದ್ ಲೈನ್ ಹಿಂದೆ ಹೋಗಿ ಮಾಧ್ಯಮದವರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀವಿ. ಇಲ್ಲಿ ಎಡಭಾಗದ ಮುಂದೆ ಯಾರು ಕುಳಿತಿದ್ದೀರಾ ದಯಮಾಡಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಮ್ಮ ಮುಖಂಡರು ಹಿಂಭಾಗಕ್ಕೆ ಹೋಗಿ ಪತ್ರಕರ್ತರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೇನೆ.
ಎಲ್ಲರಿಗೆ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನಮ್ಮ ಪಕ್ಷದ ಗಣ್ಯ ವ್ಯಕ್ತಿಗಳೇ, ಹಿರಿಯ ಮುಖಂಡರುಗಳೇ, ಸಚಿವರೇ, ಶಾಸಕರೇ, ಪದಾಧಿಕಾರಿಗಳೇ, ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳೇ, ಜಿಲ್ಲಾ ಅಧ್ಯಕ್ಷರುಗಳೇ, ಇಲ್ಲಿ ಇಡೀ ರಾಜ್ಯದಾದ್ಯಂತ ಇರುವಂತ ನಮ್ಮ ಕಾಂಗ್ರೆಸ್ನ ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಇವತ್ತು ನಾವು ನೀವೆಲ್ಲರೂ ಕೂಡಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಆಯೋಜಿಸಿರುವ ಈ ಜನಾಂದೋಲನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ನಿಮ್ಗೆಲ್ಲ ಗೊತ್ತಿದೆ. ಇವತ್ತೇನ್ ಕೇಂದ್ರದ ಬಿಜೆಪಿ ಸರ್ಕಾರ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಮೇಲೆ, ಕರ್ನಾಟಕ ರಾಜ್ಯದ 7 ಕೋಟಿ ಜನರ ಮೇಲೆ ಯಾವ ರೀತಿಯಲ್ಲಿ ಇವರು ಪ್ರಹಾರದ ಮೇಲೆ ಪ್ರಹಾರ ಮಾಡ್ತಾ ಇದ್ದಾರೆ, ಘೋರ ಅನ್ಯಾಯ ಮಾಡ್ತಾ ಇದ್ದಾರೆ, ಪಕ್ಷಪಾತ ಮಾಡ್ತಾ ಇದ್ದಾರೆ, ಮಲ್ತಾಯಿ ಧೋರಣೆ ಅನುಸರಿಸ್ತಾ ಇದ್ದಾರೆ. ಇವತ್ತು ಸುಮಾರು ನಾವು ನೋಡ್ತಾ ಇದ್ದೇವೆ, ಹಿಂದಿನಿಂದಲೂ ಇವತ್ತಿನವರೆಗೆ ಬರೀ ಕರ್ನಾಟಕದಿಂದ 4.5 ಲಕ್ಷ ಕೋಟಿ ರೂಪಾಯಿ ತೆರಿಗೆ ತಗೊಂಡು ಬರೀ 50,000 ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ. ಇದು ಘೋರ ಅನ್ಯಾಯ. 15 ಹಣಕಾಸು ಯೋಜನೆಯಲ್ಲಿ ನಮ್ಗೆ ಬರಬೇಕಾದಂತ ಹಣ ಬರ್ತಾ ಇಲ್ಲ. ಇವತ್ತು ನಮ್ಗೆ ಬರ ಪರಿಹಾರ, ಪ್ರವಾಹದ ಪರಿಹಾರಕ್ಕೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾಗಿತ್ತು. ರೈತರೆಲ್ಲರೂ ಅನೇಕ ರೀತಿಯಲ್ಲಿ ಕಷ್ಟ ಅನುಭವಿಸಿದ್ರು. ನ್ಯಾಯಯುತವಾಗಿ ನಮ್ಗೆ ಕೊಡುವಂತ ಹಣ ಸುಪ್ರೀಂ ಕೋರ್ಟ್ ತಾಕೀತು ಮಾಡಿದ ಮೇಲೆ ಕೊಟ್ಟಿದ್ದಾರೆ. ನಮ್ಮ ಅನೇಕ ನೀರಾವರಿ ಯೋಜನೆಗಳು ಅಲ್ಲಕ್ಕೆ ಅರ್ಧಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾವೆ. ಇವತ್ತು ಈ ರೀತಿಯಲ್ಲಿ ಏನು ಕೇಂದ್ರದ ಬಿಜೆಪಿ ಸರ್ಕಾರ ಕರ್ನಾಟಕ ರಾಜ್ಯದ ಜನರಿಗೆ ಮೋಸ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ, ದ್ರೋಹ ಮಾಡಿದ್ದಾರೆ. ಅವರ ವಿರುದ್ಧ ನಮ್ಮ ತೆರಿಗೆ ನಮ್ಮ ಪಾಲು ಅಂತೇಳಿ ನಮ್ಮ ಹಕ್ಕು ಅನ್ನುವಂತ ರೀತಿಯಲ್ಲಿ ದೆಹಲಿಗೆ ಹೋಗಿನೂ ಮಾನ್ಯ Siddaramaiah ಅವರ, DK Shivakumar ಅವರ ನೇತೃತ್ವದಲ್ಲಿ ನಾವೆಲ್ಲ ಪ್ರತಿಭಟನೆ ಮಾಡಿದ್ದು ನೀವೆಲ್ಲ ನೋಡಿದಿರಿ. ಹೀಗಾಗಿದು ಅವರಿಗೆ ಎಚ್ಚರಿಕೆ ಕೊಡುವಂತ ರೀತಿಯಲ್ಲಿ ಈ ಜನಾಂದೋಲನ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ತೊಡಗಿರುವಂತ ಜೆಡಿಎಸ್ ಮತ್ತು ಬಿಜೆಪಿಗಳು ಭ್ರಷ್ಟಾಚಾರಿಗಳು, ಭ್ರಷ್ಟಾಚಾರಕ್ಕಾಗಿ, ಭ್ರಷ್ಟಾಚಾರಕ್ಕೋಸ್ಕರ, ಭ್ರಷ್ಟಾಚಾರದ ವಿರುದ್ಧ ಇವತ್ತು ಅವರೇನು ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಇದು ಹಾಸ್ಯಾಸ್ಪದ ಅನ್ನುವಂತ ಮಾತನ್ನು ಕರ್ನಾಟಕದ ಜನ ತಿಳಿದುಕೊಂಡಿದ್ದಾರೆ. ಈಗಾಗಲೇ ಜನ ಈ ಪಾದಯಾತ್ರೆಯನ್ನು ತಿರಸ್ಕಾರ ಮಾಡಿದ್ದಾರೆ. ಯಾವ ಉದ್ದೇಶಕ್ಕಾಗಿ ಮಾಡ್ತಾ ಇದ್ದಾರೆ?
ಯಾವ ಪುರುಷಾರ್ಥಕ್ಕಾಗಿ ಮಾಡ್ತಾ ಇದ್ದಾರೆ, ಅವ್ರ ಹತ್ರ ಏನ್ ದಾಖಲೆಗಳಿದಾವೆ, ಏನ್ ಪುರಾವೆಗಳಿದಾವೆ? ಅವರೇ ಇದ್ದಂತ ಸಂದರ್ಭದಲ್ಲಿ ಇವತ್ತು ಅವ್ರ ಕಾರ್ಯಕಾಲದಲ್ಲಿ ಆಗಿದಂತ ಅನೇಕ ಹಗರಣಗಳಿದಾವೆ, ಅವರೇ ಉತ್ತರ ಕೊಡ್ಬೇಕು. ಇವತ್ತು ನೋಡಿ, ಕರ್ನಾಟಕ ರಾಜ್ಯದ ಜನ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ನಿಂದ ಉತ್ತರ ಬಯಸ್ತಾ ಇದ್ದಾರೆ. ಇವ್ರೇನೇನ್ ಮಾಡಿದ್ದಾರೆ, ಇವರ ಇವತ್ತೇನ್ ಕುಕೃತ್ಯಗಳೇನಿದಾವೆ, ಇವರು 2008ರಲ್ಲಿ ಇವ್ರಿಗೇನ್ ಬಹುಮತ ಬಂದಿರಲಿಲ್ಲ ಬಿಜೆಪಿಗೆ. ಆ ಸಂದರ್ಭದಲ್ಲಿನೇ ಇವತ್ತಿವರು ಏನು ಸ್ವತಂತ್ರವಾಗಿ ಆಯ್ಕೆಯಾದಂತ MLAಗಳ ಖರೀದಿ ಪ್ರಾರಂಭ ಆಗಿದ್ದು ಅವಾಗೆ. ಕರ್ನಾಟಕ ರಾಜ್ಯದ ಏನೊಂದು ಗೌರವ ಇತ್ತು ಇಡೀ ದೇಶದಲ್ಲಿ, ಒಂದು ಆ ಗೌರವವನ್ನು ಹಾಳು ಮಾಡಿದ್ದಂಥದ್ದೇ ಜೆಡಿಎಸ್ ಬಿಜೆಪಿ. ಇಂಡಿಪೆಂಡೆಂಟ್ MLAಗಳಿಗೆ ಖರೀದಿ ಮಾಡಿ, ಆಪರೇಷನ್ ಕಮಲ ಮಾಡಿ, ನೋ ಹೋಟೆಲ್ ಹೋಟೆಲ್ಗೆ ತೆಗೆದುಕೊಂಡು ಹೋಗಿ ಅವರ ಕಾರ್ಯಕಾಲದಲ್ಲಿ ಏನೇನು ಭ್ರಷ್ಟಾಚಾರಗಳಾಗಿದ್ದು ದಿನನಿತ್ಯ ಒಂದೊಂದು ಇವತ್ತು ಭೂ ಹಗರಣಗಳು ಡಿನೋಟಿಫೈ ಮಾಡಿದ್ದು ಇವ್ರ ಕಾರ್ಯಕಾಲದಲ್ಲಿನೇ ಅವ್ರದೇ ನಾಯಕರುಗಳು ಕಟ್ಟಾ ಸುಬ್ರಹ್ಮಣ್ಯಂ ಬಂಧನವಾಗಿದ್ದು ನೋಡಿದಿರಿ, ಕೃಷ್ಣಯ್ಯ ಶೆಟ್ಟಿ ಬಂಧನ ಆಗಿದ್ದು ನೋಡಿದಿರಿ. ಇವತ್ತು ಬರೀ 5 ವರ್ಷದಲ್ಲಿ 3 ಮುಖ್ಯಮಂತ್ರಿಗಳಿಗೆ ಕೊಟ್ಟು ಇಡೀ ಕರ್ನಾಟಕ ರಾಜ್ಯದ ಆಡಳಿತ ವ್ಯವಸ್ಥೆ ಹಾಳು ಮಾಡಿದಂಥದ್ದು ಯಾರಾದ್ರೂ ಇದ್ರೆ ಅದು ಜೆಡಿಎಸ್ ಬಿಜೆಪಿ ಅಂತ ಹೇಳಬಹುದು. ಅದಾದ್ಮೇಲೆ 2013ರಿಂದ 2018ರವರೆಗೆ ಯಾವುದೇ ಕಳಂಕ ಇಲ್ಲದೆ ಅನೇಕ ಭಾಗ್ಯಗಳ ಕಾರ್ಯಕ್ರಮಗಳನ್ನು ಕೊಟ್ಟಂತವರು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಮಾನ್ಯ Siddaramaiah ಅವರು. ನಿಮ್ಗೆ ಗೊತ್ತಿದೆ, ಅನ್ನಭಾಗ್ಯ, ಕ್ಷೀರಭಾಗ್ಯ, ಕ್ಷೀರಧಾರೆ, ಮೈತ್ರಿ, ಮನಸ್ವಿನಿ, ಇವತ್ತು ರೈತರ ಸಾಲ ಮನ್ನಾ ಮಾಡುವಂಥದ್ದು, ವಸತಿ ಭಾಗ್ಯ ಕೊಟ್ಟಿದಂಥದ್ದು. ಆದ್ರೆ ಸ್ಥಿರವಾದಂತ ಸರ್ಕಾರ ಕೊಟ್ಟು ಅದಾದ್ಮೇಲೂ ಸುಳ್ಳು ಹೇಳಿ ಮೋಸ ಮಾಡಿ ಜನರಿಗೆ ದಾರಿ ತಪ್ಪಿಸಿ ಇವ ಜಾತಿ ಜಾತಿಗಳಲ್ಲಿ ಧರ್ಮ ಧರ್ಮಗಳಲ್ಲಿ ಹೊಡೆದಾಡುವ ನೀತಿ ಅನುಸರಿಸಿ ಮತ್ತೆ ಇವರು 2018ರಲ್ಲಿ ಏನ್ ಚುನಾವಣೆ ಆಯ್ತು, ಅವರಿಗೇನ್ ಬಹುಮತ ಬಂದಿರಲಿಲ್ಲ. ಆದ್ರೆ ಅಂದಿನ ಅವಶ್ಯಕತೆಗೆ ಅನುಗುಣವಾಗಿ ಬಿಜೆಪಿಯನ್ನು ದೂರಿಡಬೇಕು ಅಂತ ಹೇಳಿ ಸಮ್ಮಿಶ್ರ ಸರ್ಕಾರ ರಚನೆ ಮಾಡಿ ನಮ್ಮ ಔದಾರ್ಯದಿಂದ, ನಮ್ಮ ದೊಡ್ಡ ಮನಸ್ಸಿನಿಂದ ಜೆಡಿಎಸ್ಗೆ ನಾವು ಮುಖ್ಯಮಂತ್ರಿತ್ವವನ್ನು ಬಿಟ್ಟುಕೊಟ್ಟು ಕುಮಾರಸ್ವಾಮಿ ಅವರಿಗೆ ಮುಖ್ಯಮಂತ್ರಿ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ 13 ತಿಂಗಳಲ್ಲಿನೇ ಭಾರತೀಯ ಜನತಾ ಪಕ್ಷದವರು ಮತ್ತೆ ಅವರ ಹಳೆ ಚಾಳಿ ಪ್ರಾರಂಭ ಮಾಡಿ 17 ಜನ ಶಾಸಕರಿಗೆ ಖರೀದಿ ಮಾಡಿ ಕೋಟಿ ಕೋಟಿ ಹಣ ಆ ಶಾಸಕರಿಗೆ ಕೊಟ್ಟು ಆಪರೇಷನ್ ಕಮಲ ಮಾಡಿ ಪ್ರಜಾಸತ್ತಾತ್ಮಕವಾದಂತಹ ಆಯ್ಕೆಯಾದ ಸರ್ಕಾರವನ್ನು ಬೀಳಿಸಿ ಹಿಂಬಾಗಿಲಿನಿಂದ ಅಸಂವಿಧಾನಾತ್ಮಕವಾಗಿ ಅಧಿಕಾರಕ್ಕೆ ಬಂದರು. ಆ ಸಮಯದಲ್ಲಿ ಏನ್ ಹೇಳಿದ್ರು ಕುಮಾರಸ್ವಾಮಿ ಅವರು?
ಭಾರತೀಯ ಜನತಾ ಪಕ್ಷದವರು ಇಡೀ ದೇಶದಲ್ಲಿಯೇ ಎಲ್ಲಕ್ಕಿಂತ ಅತಿ ಭ್ರಷ್ಟರು, ಮಹಾಭ್ರಷ್ಟರು ಅಂತ ಹೇಳಿದ್ರೆ ಬಿಜೆಪಿ ಅಂತ ಹೇಳಿ ಇವರೇ ದೂರಿದ್ರು. ಆದ್ರೆ ಯಾವ ಮನುಷ್ಯನಿಗೆ ಅಧಿಕಾರದಿಂದ ವಂಚತೆ ಮಾಡಿ ಅವರಿಗೆ ಅಧಿಕಾರದಿಂದ ಕೆಳಗಿಳಿಸಿದ್ರು, ಮತ್ತೆ ಅಪವಿತ್ರ ಒಂದು ಮೈತ್ರಿ ಮಾಡಿಕೊಂಡು ಇವತ್ತಿಬ್ರು ಜೊತೆಯಲ್ಲೇ ಬರ್ತಾ ಇದ್ದಾರೆ. ಆಲೋಚನೆ ಮಾಡಿ. ಅವತ್ತು ವಿಧಾನಸಭೆ ಒಬ್ಬ ಶಾಸಕರು ದೂರು ಕೊಡ್ತಾರೆ, ವಿಧಾನಸಭೆಯಲ್ಲಿ ಹೇಳ್ತಾರೆ, ನನ್ನ ಮನೆಗೆ ಬಂದು 5 ಕೋಟಿ ರೂಪಾಯಿ ನನ್ನ ಮನೆಯಲ್ಲಿ ಇಕ್ ಹೋಗಿದ್ದಾರೆ, ನನಗೆ ಪಕ್ಷಾಂತರ ಮಾಡ್ಲಿಕ್ಕೆ ಅಂತೇಳಿ ಹೇಳಿ. ಆದರೆ ಅವತ್ತು ಕೇಂದ್ರದ ಬಿಜೆಪಿ ಸರ್ಕಾರದ ಅಧೀನದಲ್ಲಿರುವಂತ ಇಡಿ ಆಗ್ಲಿ, ಸಿಬಿಐ ಆಗ್ಲಿ, ಇನ್ಕಮ್ ಟ್ಯಾಕ್ಸ್ ಆಗ್ಲಿ, ಎಲ್ಲಿತ್ತಪ್ಪ? ಬಂದ್ರ ಇವ್ರೇನಾದ್ರು ನೋಡಿದ್ರ, ಕೇಳಿದ್ರ? ಆಪರೇಷನ್ ಕಮಲ್ ಆಗಿದ್ದಾಗ ಕೋಟ್ಯಾಂತರ ರೂಪಾಯಿ ಶಾಸಕರಿಗೆ ಕೊಡ್ತಾ ಇದ್ದಾರೆ ಅಂದಾಗ ಇವ್ರೇನ್ ಮಾಡ್ತಾ ಇದ್ರು? ಕಣ್ಮುಚ್ ಕೂತಿದ್ರ? ಈ ದೇಶದ ನೆಲದ ಕಾನೂನು ಒಬ್ರಿಗೊಂದು ಮತ್ತೊಬ್ರಿಗೊಂದು ಇದೆಯಾ? ನೋಡಿ, ಅವರ ಕಾರ್ಯಕಾಲದಲ್ಲಿ ಕಳೆದ 4 ವರ್ಷದಲ್ಲಿ ದಿನನಿತ್ಯ ಒಂದೊಂದು ಹಗರಣ. ಇವತ್ತು ಇವ್ರಿಗ ಯಾವ ರೀತಿಯಲ್ಲಿ ಡಿನೋಟಿಫೈ ಹಗರಣ ಮಾಡಿದ್ರು, ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ರು, PSI ನೇಮಕಾತಿಯಲ್ಲಿ ಹಗರಣ, ಪ್ರಶ್ನೆ ಪತ್ರಿಕೆ ಸೋರಿಕೆಗಳು, ಇವತ್ತು KSDL ಹಗರಣ, ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ 14,575 ಬೋರ್ವೆಲ್ಗಳು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಅದರಲ್ಲೂ ಇವತ್ತು ಘೋರ ಅನ್ಯಾಯ ಮಾಡಿದ್ರು, 400-500 ಕೋಟಿ ರೂಪಾಯಿ ಲೂಟಿ ಹೊಡಿಲಿಕ್ಕೆ ಸಂಚು ಮಾಡಿದ್ರು. ಇವತ್ತು ದೇವರಾಜ ಅರಸ್ ಟ್ರಕ್ ಟರ್ಮಿನಲ್ ಹಗರಣ, ದಿನನಿತ್ಯ ಒಂದೊಂದು ಹಗರಣಗಳು. ಇವರು ಹಗರಣ ಯಾವ ಮಟ್ಟಕ್ಕೆ ಹೋಯ್ತು ಅಂತ ಹೇಳಿದ್ರೆ ಕರೋನಾದಲ್ಲಿ ಇಡೀ ಜಗತ್ತು ತತ್ತರಿಸಿ ಹೋಗಿತ್ತು. ಅಂತ ಸಂದರ್ಭದಲ್ಲಿನೂ ಜನ ಒಂದ್ ಕಡೆ ಸಾಯ್ತಾ ಇದ್ರೆ, ಇವತ್ತು PPE ಕಿಟ್ಗಳಲ್ಲಿ, ಇವತ್ತು ಔಷಧದಲ್ಲಿ, ಬೆಡ್ಗಳಲ್ಲಿ, ಹಾಸಿಗೆಯಲ್ಲಿ, ಹೊದಿಕೆಯಲ್ಲಿ, ಕ್ವಾರಂಟೈನ್ ವ್ಯವಸ್ಥೆ ಮಾಡುದ್ರಲ್ಲಿ ಒಂದ್ ಕಡೆ ಜನ ಸಾಯ್ತಾ ಇದ್ರೆ ಸತ್ತ ಹೆಣಗಳ ರಾಶಿಗಳ ಮೇಲೆ ಲೂಟಿ ಹೊಡೆಯುವಂತ ಬಿಜೆಪಿಯವರಿಗೆ ನಮ್ಮ ಬಗ್ಗೆ ಮಾತಾಡ್ಲಿಕ್ಕೆ ನೈತಿಕತೆ ಇದೆಯಾ? ಇದೆಯಾ? ಆಲೋಚನೆ ಮಾಡಿ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವರು ಒಂದೊಂದು ಹಗರಣ ತೆಗೆದು ನೋಡಿದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರ ಇವ್ರದ್ದು. ಅದಕ್ಕೆ ನೋಡಿ, ಇವರು ಕಾರ್ಯಕಾಲದಲ್ಲಿ ಆಗಿದಂತ ಹಗರಣಗಳು ಈಗ ಹೊರಗಡೆ ಬರ್ತಾ ಇದ್ದಾವೆ. ನಮ್ಮ ಸರ್ಕಾರ, Siddaramaiah ನವರ ಸರ್ಕಾರ, DK Shivakumar ಎಲ್ಲರೂ ಸೇರಿ ಇವ್ರ ಹಗರಣಗಳು ಹೊರಗಡೆ ತರ್ತಾ ಇದ್ದಾರೆ ಅಂತೇಳಿ ಹೇಳಿ ಈ ನಾಟಕ ಮಾಡ್ತಾ ಇದ್ದಾರೆ, ದೊಂಬರಾಟ ಮಾಡ್ತಾ ಇದ್ದಾರೆ. ಇದಕ್ಕೆ ಇವರ ಒಂದು ಕಾರ್ಯಸೂಚಿಗೆ ಅನುಗುಣವಾಗಿ ಇವತ್ತು ಕೇಂದ್ರದ ಬಿಜೆಪಿ ಸರ್ಕಾರ ಇವರಿಗೆ ಕುಮ್ಮಕ್ಕು ಕೊಟ್ಟಿ ಸಂವಿಧಾನಾತ್ಮಕ ಹುದ್ದೆ ಇರುವಂತ ಏನು ರಾಜ್ಯಪಾಲರ ಹುದ್ದೆಯನ್ನು ದುರುಪಯೋಗ ಮಾಡಿಕೊಂಡು ಅದರ ಪಾವಿತ್ರ್ಯತೆಯನ್ನು ಕೆಡವಿ ಪ್ರಜಾಪ್ರಭುತ್ವದ ಸಂವಿಧಾನದ ವಿರೋಧಿ ನೀತಿ ಅನುಸರಿಸಿ ಯಾವುದೇ ದಾಖಲೆ ಇಲ್ಲದೆ ಮೂಡಾದಲ್ಲಿ ಏನು ನೋಟಿಸ್ ಕೊಟ್ಟಿದ್ದಾರೆ, ಅದು ಖಂಡನೀಯ. ಇವತ್ತು ರಾಜ್ಯಪಾಲರಿಗೆ ದುರುಪಯೋಗ, ಅವರು ಬಿಜೆಪಿ ಏಜೆಂಟ್ನಂತೆ ವರ್ತನೆ ಮಾಡ್ತಾ ಇದ್ದಾರೆ. ಇಂಥ ರಾಜ್ಯಪಾಲರನ್ನು ಇವತ್ತು ಮಹಾಮಹಿಮೆ ರಾಷ್ಟ್ರಪತಿಗಳು ಅವರನ್ನು ವಾಪಸ್ ಕರ್ಕೊಳ್ಬೇಕು ಅನ್ನುವಂತ ಒಂದು ಒತ್ತಾಯವನ್ನು ಇವತ್ತು ನಾನು ಮಾಡ್ತಾ ಇದ್ದೇನೆ.